ಬಿರುಕು ಬಿಟ್ಟ ಭಾರೀ ತಡೆಗೋಡೆ, ಬೆಟ್ಟದ ಮಧ್ಯದಲ್ಲಿರುವ ಹೆದ್ದಾರಿ ಅಪಾಯದಲ್ಲಿ, ಯಾವುದೇ ಕ್ಷಣದಲ್ಲಿ ತಡೆಗೋಡೆ ಕುಸಿದು ಬೀಳುವ ಸಾಧ್ಯತೆ. ಐದು ಕುಟುಂಬಗಳು ಸುರಕ್ಷಿತ ಜಾಗಕ್ಕೆ ಸ್ಥಳಾಂತರ, ಗಂಭೀರವಾಗಿ ಪರಿಗಣಿಸಿದ ಜಿಲ್ಲಾಡಳಿತ. ಸುಮಾರು ಏಳು ಕೋಟಿಗೂ ಅಧಿಕ ಹಣ ನುಂಗಿದ ಡಿಸಿ ಕಚೇರಿಯ ತಡೆಗೋಡೆಯ ಆಯುಷ್ಯದ ಬಗ್ಗೆ ಶಂಕೆ ವ್ಯಕ್ತವಾಗುತ್ತಿರುವಂತೆ ಇನ್ನೊಂದು ಭಾರೀ ತಡೆಗೋಡೆ ಮರಣ ಮೃದಂಗ ಬಾರಿಸುತ್ತಿದೆ. ಟೋಲ್ಗೇಟ್ನಿಂದ ಸುಮಾರು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಹೆದ್ದಾರಿ ರಕ್ಷಣೆಗೆಂದು ನಿರ್ಮಿಸಲಾಗಿರುವ ತಡೆಗೋಡೆಯಲ್ಲಿ ಗಂಭೀರ ಪ್ರಮಾಣದ ಬಿರುಕುಗಳು ಕಾಣಿಸಿಕೊಂಡಿವೆ. ರಸ್ತೆಯಂಚಿನ ತಡೆಗೋಡೆಗೆ ಆಧಾರವಾಗಿ ಕೆಳಭಾಗದಲ್ಲಿ ಇನ್ನು ಎರಡು ತಡೆಗೋಡೆಗಳನ್ನು ನಿರ್ಮಿಸಲಾಗಿದ್ದು, ಮಧ್ಯದ ಅತಿ ದೊಡ್ಡ ಗೋಡೆ ಬಿರುಕು ಬಿಟ್ಟಿದೆ. ಅಡ್ಡಲಾಗಿ ಬಿರುಕು ಕಾಣಿಸಿಕೊಂಡಿದ್ದು, ಕಬ್ಬಿಣದ ಸರಳುಗಳು ಕಾಣಿಸುತ್ತಿವೆ. ಗೋಡೆಗೆ ಆಧಾರವಾಗಿರುವ ಕಾಂಕ್ರೀಟ್ ನೆಲ ಕೂಡ ಇಬ್ಬಾಗವಾಗಿದೆ. ತಡೆಗೋಡೆಯಲ್ಲಿ ಬಿರುಕು ಕಾಣಿಸಿಕೊಂಡ ಮಾಹಿತಿ ಸಿಗುತ್ತಿದ್ದಂತೆ ಬುಧವಾರ ಸಂಜೆ ತಹಶೀಲ್ದಾರರು ಪರಿಶೀಲನೆ ನಡೆಸಿದ್ದಾರೆ. ಗುರುವಾರ ಕೂಡ ಸ್ಥಳಕ್ಕೆ ಬಂದ ಅಧಿಕಾರಿಗಳು ಕೆಳಭಾಗದಲ್ಲಿದ್ದ ಐದು ಕುಟುಂಬಗಳ ಸ್ಥಳಾಂತರಕ್ಕೆ ಕ್ರಮ ವಹಿಸಿದ್ದಾರೆ. ಕುಟುಂಬಗಳ ಸದಸ್ಯರು ಮನೆಗಳಿಂದ ಕಾಳಜಿ ಕೇಂದ್ರಕ್ಕೆ ಹೊರಟಿದ್ದಾರೆ. ರಸ್ತೆಯಿಂದ ಈ ಮನೆಗಳಿಗೆ ಸುಮಾರು ಅರ್ಧ ಕಿಲೋಮೀಟರ್ ದೂರವಿದ್ದರೂ ತಡೆಗೋಡೆ ಕುಸಿದರೆ ಪಾತಾಳದಂತಹ ಪ್ರದೇಶದಲ್ಲಿರುವ ಮನೆಗಳು ಅಪಾಯಕ್ಕೆ ಸಿಲುಕುವುದು ನಿಶ್ಚಿತ. ಸಂಭಾವ್ಯ ಅನಾಹುತದ ಹಿನ್ನೆಲೆಯಲ್ಲಿ ಎಲ್ಲರನ್ನೂ ಸ್ಥಳಾಂತರಿಸಲಾಗಿದೆ.
ಇಲ್ಲಿಂದ ಹೋಗೋಕೆ ಹೇಳಿದ್ದಾರೆ, ಅದರಿಂದ ಹೋಗ್ತಿದ್ದೀವಿ.
ಏನು ಅಪಾಯ?
ತಡೆಗೋಡೆ ಕುಸಿತ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಹೋಗ್ತಿದ್ದೀವಿ.
ಹ್ಞೂ, ಇಲ್ಲಿ ಡೇಂಜರ್ ಪ್ಲೇಸ್ ಅಲ್ಲ. ನೀವು ಇಲ್ಲಿ ಇಲ್ಲೇ ಮನೆ ಮಾಡಿರೋದಾ?
ಹಾಂ, ಹ್ಞೂ, ಸ್ವಂತ ಮನೆ.
ಸ್ವಂತ ಮನೆ? ಎಷ್ಟು ವರ್ಷ ಆಯಿತು?
ನಾವು ಎರಡು ಸಾವಿರದ ಎರಡರಲ್ಲಿ ಬಂದಿದ್ದೀವಿ ಇಲ್ಲಿ.
ಹಾಂ ಹಾಂ ಎರಡು ಸಾವಿರದ ಹದಿನೆಂಟರಲ್ಲಿ ಏನೋ ಪ್ರಾಬ್ಲಮ್ ಆಯಿತಾ?
ಏನಾಗಿಲ್ಲ, ಅದು ಸ್ವಲ್ಪ ಮಣ್ಣು ಈ ಕಡೆ ಬಂದಿದೆ ಅಷ್ಟೇ, ಮತ್ತೇನು ರಸ್ತೆ ಇದೆ, ಇದೇ ರಸ್ತೆ.
ಹಾಂ, ಅಷ್ಟೇ ಅಲ್ಲ. ನಿಮಗೆ ರಸ್ತೆ ಇಲ್ಲ, ಏನಿಲ್ಲ ಇಲ್ಲಿ. ಹ್ಮ್, ಇದೇ ರಸ್ತೆ.
ಹ್ಞೂ
ಅಲ್ಲಿಗೆ ಹತ್ತಿ ಮೇಲೆ ರೋಡಿಗೆ ಹೋಗಲಿಕ್ಕೆ ಕಷ್ಟ ಆಗಲ್ಲ?
ಹ್ಞೂ ಹೌದು, ಕಷ್ಟ ಆಗುತ್ತೆ.
ಹ್ಞೂ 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 ನಗರಸಭೆಯಿಂದ ಏನು ಮಾಡಿಕೊಟ್ಟಿದ್ದಾರೆ?
ಸುಮಾರು ಸಲ ಹೇಳಿದ್ವಿ ನಗರಸಭೆಗೆ ದಾರಿ ಎಲ್ಲ ಮಾಡಿಕೊಡಿ ಅಂತ. ನಗರಸಭೆಯಿಂದ ಅದೇ ಒಂದು ದಾರಿ ಮಾತ್ರ. ಹ್ಞೂ,
ದಾರಿ ಮಾತ್ರ, ಬೇರೆ ಏನಿಲ್ಲ ಫೆಸಿಲಿಟಿ. ನಿಮಗೆ ರೇಷನ್ ಕಾರ್ಡ್ ಇದೆಲ್ಲ ಇದೆಯಾ?
ಅದೆಲ್ಲ ಇದೆ.
ಎಲ್ಲ ಇದೆ.
ಹ್ಞೂ, ಇಲ್ಲಿ ಒಟ್ಟು ಒಂದು ಆರು ಮನೆ ಇದೆ, ಅದರಲ್ಲಿ ಒಂದು ಮನೆ ಹೋಗಿದೆ.
ಎಷ್ಟು ಫ್ಯಾಮಿಲಿ ಇದೆ ಇಲ್ಲಿ? ಹ್ಞೂ, ಏನಾಗಿದೆ?
ಅವರಿಗೆ ಕಳಿಸಿ, ಅವರಿಗೆ ಮನೆ ಸಿಗ್ತದೆ ಆರ್ ಟಿ ಆಫೀಸ್ ಹತ್ರ. ಕಡೆ ಮನೆಯವರು ಬಾಡಿಗೆ ಮನೆಗೆ ಹೋಗಿ ಶಿಫ್ಟ್ ಆಗಿ ಈಗ ಕಾಲೇಜು ಕೇಂದ್ರ.
ಈಗ ಎಲ್ಲಿಗೆ ಹೋಗ್ತೀರಿ ನೀವು?
ಈ ಬಗ್ಗೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿ ವೆಂಕಟರಾಜ್, ಹೆದ್ದಾರಿ ಪ್ರಾಧಿಕಾರಕ್ಕೆ ಮಾಹಿತಿ ನೀಡಲಾಗಿದ್ದು, ಇಂಜಿನಿಯರ್ಗಳು ಸ್ಥಳ ಪರಿಶೀಲಿಸಿ ಪರ್ಯಾಯ ಕ್ರಮ ವಹಿಸಲಿದ್ದಾರೆ ಎಂದರು. ತಡೆಗೋಡೆ ಅಪಾಯದಲ್ಲಿರುವುದರಿಂದ ಹೆದ್ದಾರಿಯಲ್ಲಿ ವಾಹನ ಸಂಚಾರ ನಿಷೇಧ ಮಾಡುವ ಬಗ್ಗೆ ಶೀಘ್ರ ನಿರ್ಧರಿಸಲಾಗುವುದು ಎಂದ ಡಿಸಿ, ಆಗಿರುವ ದುರಂತಕ್ಕೆ ಭೂಗರ್ಭ ಶಾಸ್ತ್ರಜ್ಞರ ಸಲಹೆ ಪಡೆದು ಮುಂದಿನ ಕ್ರಮ ವಹಿಸಲಾಗುವುದು ಎಂದರು.
ಮಳೆ ಮತ್ತು ಈಗ ಗುಡ್ಡದಿಂದ ಎಲ್ಲ ಇಂಟೀರಿಯರ್ ನೀರು ಇದು ಸೀಪೇಜ್ ಇರೋದ್ರಿಂದ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗಿರೋದ್ರಿಂದ ಇದು ಅದು ಫಾಲ್ಟ್ ಬಂದಿದೆ.
ಟಿ ವಿನ
ಬಟ್ ಮೇಲೆದು ಸ್ಟ್ರಕ್ಚರ್ ಏನಿದೆ ಅದು ಸೇಫ್ ಇದೆ. ನೀವು ನೋಡಿರ್ಬೋದಂತ ನಮ್ಮ ಮೇನ್ ರೋಡ್ ಏನು ಹೋಗುತ್ತೆ ಅದರಲ್ಲಿ ಕ್ರ್ಯಾಕ್ ಇಲ್ಲ, ಇದು ಸಪೋರ್ಟಿಂಗ್ ಸ್ಟ್ರಕ್ಚರ್ ಅದರಲ್ಲಿ ಕ್ರ್ಯಾಕ್ಸ್ ಬಂದಿದೆ ಅಂತ ಅವರು ನಿನ್ನೆಯಿಂದ ನಿರಂತರವಾಗಿ ಅವರು ಸಿಬ್ಬಂದಿಗಳಿಗೆ ಇಲ್ಲಿ ನಿಯುಕ್ತಿ ಮಾಡಿ ವಾಚ್ ಮಾಡ್ತಾ ಇದ್ದಾರೆ ಅಂತ.
ಚೂರು ಪಿರ ಪಾಡ್ಲೆ ಸ್ಟ್ಯಾಂಡ್.
ಏನು ಬದಲಾವಣೆ ಆಗ್ತಿದೆ ಅಥವಾ ಏನೋ ಹೆವಿ ವೆಹಿಕಲ್ಸ್ದು ಮೂಮೆಂಟ್ದು ಕೂಡ ನಾವು ಏನು ಮಾಡಬೇಕು, ಇದು ನಿಷೇಧ ಮಾಡಬೇಕಂದ್ರೆ ಸ್ವಲ್ಪ ನಾವು ವಿಚಾರಣೆ ಮಾಡ್ತಾ ಇದ್ವಿ. ಅದರಲ್ಲಿ ಕೂಡ ಆಲ್ರೆಡಿ ಎನ್ ಎಚ್ ಎ ಐಯಿಂದ ಅವರು ರಿಪೋರ್ಟ್ ಕಳಿಸಿದ್ದಾರೆ ಅವರು ಚೀಫ್ ಇಂಜಿನಿಯರ್ಸ್ಗಳಿಗೆ. ಅದರಲ್ಲಿ ಬೇಗವಾದಂಥ ಅವರು ಒಂದು ರಿಪೇರ್ ಹೇಗೆ ಮಾಡಬೇಕು ಮತ್ತು ಸ್ಟ್ರಕ್ಚರಲ್ ಸ್ಟೆಬಿಲಿಟಿ ಹೇಗೆ ತರಬೇಕಂತ ಒಂದು ಟೆಕ್ನಿಕಲ್ ಆಗಿ ಸೌಂಡ್ ಸೊಲ್ಯೂಷನ್ ಅದು ಕೊಡ್ತಾರೆ ಅಂತ. ಅಷ್ಟರೊಳಗೆ ಈಗ ನಾವು ಕೂಡ ಇವತ್ತು ವಿಚಾರಣೆ ಮಾಡ್ತೀವಿ ಅಂದರೆ ಹೆವಿ ವೆಹಿಕಲ್ಸು ಏನು ಮಾಡಬೇಕಂತ, ಏಕೆಂದರೆ ಜನರಿಗೆ ತೊಂದರೆ ಕೂಡ ಆಗಬಾರ್ದು ಮತ್ತು ಅದ್ರ ಜೊತೆಗೆ ಸೇಫ್ಟಿ ಕೂಡ ನಮ್ಮ ಪ್ರಯಾರಿಟಿ ಇರ್ತದೆ.
ಚೂರು ಪಿರ ಪಾಡ್ಲೆ.
ಆ ವಿಚಾರವಾಗಿ ಈಗ ಕೆಳಗೆ ಕೂಡ ಕೆಲವು ಐದು ಮನೆಗಳು ಇದ್ದಾವೆ ಅಂತ ಅದು ಕೂಡ
ರೌಂಡ್ ರೌಂಡ್ ಬರ್ತಾ ಹೋಗ್ಬೇಕು. ಯಾರೊಬ್ಬರು ಹೋಗಿರ್ತಲ್ಲ.
ಇತ್ತು. ಮತ್ತು ಅದರಲ್ಲಿ ಮೂರು ಮನೆಗಳು ಅವರು ಆಲ್ರೆಡಿ ಅವರು ರಿಲೇಟಿವ್ಸ್ ಮನೆಗೆ ಹೋಗಿದ್ದಾರೆ.
ಮೊಬೈಲ್ ಚೂರು ಲೊಕ್ಕಿ. ಹಾಂ, ಬಿಡಿ.
ಒಬ್ಬ ಹಿರಿಯ ನಾಗರಿಕರು ಕೂಡ ಪ್ರಾಣಿಗಳು ಇದ್ದಾರೆ ಅಂತ ನಾವು ಹೋಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವ್ರಿಗೆ ಕನ್ವಿನ್ಸ್ ಮಾಡಿ ನಾವು ಸೇಫ್ ಜಾಗಕ್ಕೆ ನಾವು ಸ್ಥಳಾಂತರ ಮಾಡ್ತೀವಿ. ಮತ್ತು ಈಗ ಹಿರಿಯ ಮಹಿಳೆಯರು, ಆ ಮಹಿಳೆಯರು ಅವರು ಕೂಡ ಅದು ಹೇಳಿದರು, ನಮಗೆ ಮಳೆ ಇದು ಮಳೆ ಪರಿಸ್ಥಿತಿಗಳಲ್ಲಿ ಕಷ್ಟ ಆಗ್ತಿದೆ ಅಂತ ನಮಗೆ ಮನೆ ಸ್ಯಾಂಕ್ಷನ್ ಮಾಡಬೇಕು. ಮತ್ತು ಸಿ ಎಮ್ ಸಿಯಲ್ಲಿ ಆಲ್ರೆಡಿ ಅರ್ಜಿ ಕೊಟ್ಟಿದ್ದಾರೆ ಅಂತ ಎಲ್ಲ ಡೀಟೇಲ್ಸ್ ನಾವು ತೊಗೊಂಡಿದ್ದೀವಿ.
ರವಿ ಸರ್ ಎಲ್ಲಿದ್ದಾರೆ? ಸರ್ ರವಿ ಸರ್ ಕೊಡ.
ಅದು ಕೂಡ ಬೇಗವಾದಂಥ ಅವರಿಗೆ ನಾವು ಶಾಶ್ವತ ಪರಿಹಾರ ಕೊಡಿಸ್ತೀವಿ.
ಅಪಾಯದಲ್ಲಿರುವ ಮನೆಗಳ ಪೈಕಿ ವಯೋವೃದ್ಧರೊಬ್ಬರು ಮತ್ತು ಸಾಕು ಪ್ರಾಣಿಗಳಿರುವ ಮನೆಯವರು ಸ್ಥಳಾಂತರಕ್ಕೆ ಒಪ್ಪುತ್ತಿಲ್ಲ. ಅವರ ಮನವೊಲಿಸಲಾಗುವುದು ಎಂದು ಡಿಸಿ ಹೇಳಿದ್ದಾರೆ. ಈಗಾಗಲೇ ನಗರಸಭೆ ವತಿಯಿಂದ ರೆಡ್ ಕ್ರಾಸ್ ಭವನದಲ್ಲಿ ಕಾಳಜಿ ಕೇಂದ್ರ ಆರಂಭಿಸಲಾಗಿದ್ದು, ಸಂತ್ರಸ್ತರು ಇಲ್ಲಿಗೆ ಆಗಮಿಸುತ್ತಿದ್ದಾರೆ. ಮಡಿಕೇರಿಯಲ್ಲಿ ಗುರುವಾರ ಮಳೆ ಕ್ಷೀಣವಾಗಿದ್ದರೂ ಮೋಡ ಕವಿದ ಮತ್ತು ತುಂತುರು ಮಳೆಯ ವಾತಾವರಣವಿದೆ. ಈಗಾಗಲೇ ವಾರಗಟ್ಟಲೆ ಸುರಿದಿರುವ ನಿರಂತರ ಮಳೆಯಿಂದಾಗಿ ಅಲ್ಲಲ್ಲಿ ಮರಗಳು ಉರುಳುವ ಮತ್ತು ಸಣ್ಣ ಪ್ರಮಾಣದ ಭೂಕುಸಿತ ಪ್ರಕರಣಗಳು ವರದಿಯಾಗಿವೆ.